Hi, hello, ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anchor Jayashree YouTube channel. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾನು ಮಾಡುವಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಹಾಗೆಯೇ ಇನ್ನೊಂದು ಸಲ ಹೇಳ್ತೀನಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಸ್ ವೀಕ್ಷಕರೇ, ಇವತ್ತಿನ ಮೊದಲನೆಯ ಕಂಟೆಂಟ್ ಹೆಣ್ಮಕ್ಳು, ಒಬ್ಬಂಟಿ ಏಕಾಂಗಿಯಾಗಿರುವಂಥ ಹೆಣ್ಮಕ್ಳ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ಅತ್ಯಾಚಾರ ಪ್ರಕರಣಗಳು, ಅದೆಷ್ಟೋ ದೌರ್ಜನ್ಯಗಳು, ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳ ಜೊತೆಗೆ ಆಗುವಂತಹ ಅಪರಾಧಗಳನ್ನು ಕೇಳುವವರು ಯಾರೂ ಇಲ್ಲದಂತಹಾಗಿದೆ. ಏನೋ ಒಂದು ಯಾರೋ ಒಬ್ಬರು ಹೋಗಿ ಎಫ್ ಐ ಆರ್ ಮಾಡ್ತಾರೆ, ಆ ಎಫ್ ಐ ಆರ್ ಸ್ವಲ್ಪ ದಿನಗಳ ನಂತರ ಅಲ್ಲೇ ಕ್ಲೋಸ್ ಆಗುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಯಾರಿಗೂ ತಿಳಿಯದಾಗಿದೆ. ಈಗಿನ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ. ಅದಕ್ಕಾಗಿ ಏನು ಮಾಡಬೇಕು ಅಂತ ಹೇಳಿದರೆ, ಇನ್ನು ಇವತ್ತಿನಿಂದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಏಕಾಂಗಿಯಾಗಿ ಒಂಟಿಯಾಗಿ ಹೋರಾಡೋದನ್ನು ಮಾತ್ರ ಮರಿಬಾರ್ದು. ಯಾಕೆಂತ ಹೇಳಿದರೆ, ನಾಳೆ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಸಮಸ್ಯೆ ಆದರೆ ಮುಂದೆ ಬರುವವರು ಯಾರೂ ಇಲ್ಲ. ಇವತ್ತು ನಾವು ನಮ್ಮನ್ನು ರಕ್ಷಣೆ ಮಾಡಿದರೆ ಮಾತ್ರ ಮುಂದಿನ ಪೀಳಿಗೆ ಸಾಧ್ಯ ಅನ್ನೋದನ್ನು ಈ ವಿಡಿಯೋದ ಮೂಲಕ ಹೇಳ್ತೀನಿ. ಹಾಗೆಯೇ ನೀವು ಈ ವಿಡಿಯೋದಲ್ಲಿ ಒಂದು ಫೋಟೋವನ್ನು ಗಮನಿಸಬಹುದು. ಈ ಫೋಟೋದಲ್ಲಿ ನಿಮಗೆ ಏನು ಅರ್ಥ ಆಗ್ತಿದೆ ಅಂತ ಹೇಳಿದರೆ, ಹುಡುಗಿ ಅಂದರೆ ಹೀಗಿರಬೇಕು. ಎಸ್, ಈ ಫೋಟೋವನ್ನು ನೀವು ಗಮನಿಸಿದರೆ ಈ ಹುಡುಗಿಗೆ ಏನೋ ಒಂದು ಸಮಸ್ಯೆ ಆಗಿದೆ, ಏನೋ ಆಗಿದೆ ಆಟೋದಲ್ಲಿ ಹೋಗ್ತಿ ಹೋಗ್ತಿರೋದ್ರಿಂದ, ಅಂದರೆ ಈ ಆಟೋದಲ್ಲಿ ಅವಳು ಟ್ರಾವೆಲ್ ಮಾಡ್ತಿರುವಾಗ ಏನೋ ಒಂದು ಸಮಸ್ಯೆ ಆಗಿದೆ ಈ ಹುಡುಗಿಗೆ ಅನ್ನೋದನ್ನು ನೀವು ಗಮನಿಸಿದ್ದೀರಾ. ಹೌದು, ನಿಜವಾಗ್ಲೂ ಹೌದು. ಹದಿನಾರು ವರ್ಷದ ಹುಡುಗಿ ಶಾಲೆಗೆ ಹೋಗುವ ಸಮಯದಲ್ಲಿ ಆಟೋ ಡ್ರೈವರ್ ಏನು ಮಾಡ್ತಾನೆ ಅಂತ ಹೇಳಿದರೆ, ಶಾಲೆಗೆ ಹೋಗುವ ದಾರಿಯನ್ನು ಬಿಟ್ಟು ಬೇರೆ ದಾರಿಯನ್ನು ಬದಲಾಯಿಸುತ್ತಾನೆ. ಆ ಸಮಯದಲ್ಲಿ ಈ ಬಾಲಕಿ ಏನು ಮಾಡ್ತಾಳೆ ಅಂತ ಹೇಳಿದರೆ, ಈ ಆಟೋ ಚಾಲಕ ದಾರಿಯನ್ನು ಬದಲಾಯಿಸಿದ್ದನ್ನು ಗಮನಿಸ್ತಾಳೆ. ಇದನ್ನು ಗಮನಿಸಿದ ಆಕೆ, ನಾವು ಹಿಂದಿನ ಕಾಲದಲ್ಲಿ ಕರೀತಿದ್ವಿ ಜಿಯೋಮೆಟ್ರಿ ಬಾಕ್ಸಲ್ಲಿರುವಂತಹ ಕೈವಾರ ಅನ್ನೋ ಒಂದು ಅಸ್ತ್ರ. ಈ ಅಸ್ತ್ರ ಆಕೆಗೆ ಎಷ್ಟು ಉಪಯುಕ್ತವಾಗಿದೆ ಅಂತ ಹೇಳಿದರೆ, ಇವತ್ತು ಅವಳು ತನ್ನ ಶೀಲವನ್ನು ಕಾಪಾಡಿದ್ದಾಳೆ, ಹಾಗೆಯೇ ತನ್ನ ಜೀವವನ್ನು ಉಳಿಸಿಕೊಂಡು ಬೇರೆ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿದ್ದಾಳೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಈ ಆಟೋದಲ್ಲಿ ಹೋಗುವಂತಹ ಚಾಲಕನ ಜೊತೆ ಈ ಒಂದು ಸಣ್ಣ ವಸ್ತುವಿನಲ್ಲಿ ಹೋರಾಡಿ ಜಯಗಳಿಸಿ ಸಂಜೆಯ ಹೊತ್ತಿಗೆ ತಾನೇ ಹೋಗಿ ಖುದ್ದಾಗಿ ಸ್ಟೇಷನ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ಅನ್ನು ದಾಖಲಿಸ್ತಾಳೆ. ನೋಡಿ, ನಿಮಗೆ ನಾನು ಹೇಳೋದಿಷ್ಟೇ, ಈ ವಿಡಿಯೋದಲ್ಲಿ ಈ ಫೋಟೋದಲ್ಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಈ ಹೆಣ್ಮಕ್ಕಳು ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ನಮ್ಮನ್ನು ಇವತ್ತು ನಾವೇ ಕಾಪಾಡಬೇಕು. ಸಮಾಜದಲ್ಲಿ ಯಾರು ಕೂಡ ಮುಂದೆ ಬರಲ್ಲ. ಹಾಗಾಗಿ ಹೆಣ್ಣು ಮಕ್ಕಳ ರಕ್ಷಣೆ ಹೆಣ್ಣು ಮಕ್ಕಳ ಕೈಯಲ್ಲೇ ಇದೆ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.